ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಆಲ್ಮೋಸ್ಟ್ ನಿಮಗೆ ನನ್ನ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ ಟಾಪಿಕ್ ಏನು ಅಂತ. ಜಾಸ್ತಿ ಏನು ಕುಯ್ಯಕ್ಕೆ ಹೋಗಲ್ಲ ಅದ್ರ ಬಗ್ಗೆ. ನನ್ನ ಅನಿಸಿಕೆ ಏನು ಅಂತ ಅಂದರೆ, ಪ್ಲಸ್ ಯಾವುದು, ಪಾಸಿಟಿವ್ ಯಾವುದು, ನೆಗೆಟಿವ್ ಅದು, ಯಾವ ಥರ ಪರಿಣಾಮ ಬೀರುತ್ತೆ ಹುಡುಗಿ ಮೇಲೆ ಅಂತ ನನ್ನ ಅನಿಸಿಕೆ. ನನಗೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿದೆ, ಓಕೆನಾ? ಈಗ ಏನು ಅಂತ ಅಂದರೆ, ಇವಾಗ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ಏನು ಅಂದರೆ, ತುಂಬ ಚೆನ್ನಾಗಿದ್ರೂ ಕಷ್ಟ, ಚೆನ್ನಾಗಿಲ್ಲ ಅಂದರೂ ಕಷ್ಟ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಪ್ರಪಂಚದಲ್ಲಿ ಕಪ್ಪಗಿದ್ರೆ ಅವಳೇನು ಕಪ್ಪಗಿದ್ದಾಳೆ ಅಂತಾರೆ, ಚೆನ್ನಾಗಿದ್ರೆ ಫುಲ್ ವೈಟ್ ಆಗಿದ್ರೆ ಇಷ್ಟೊಂದು ವೈಟ್ ಇದ್ದಾಳೆ ಅಂತಾರೆ, ಮೀಡಿಯಮ್ ಆಗಿದ್ರೆ ಆವ್ರೇಜು ಅಂತಾರೆ. ಇವಾಗ ಸೌಂದರ್ಯ ಅನ್ನೋದು ಕಪ್ಪು ಬಿಳುಪು ಅದ್ರಲ್ಲಿ ಯಾವುದ್ರಲ್ಲೂ ಇಲ್ಲ. ನೀವು ಯಾವ ಕಣ್ಣಿಂದ ನೋಡ್ತೀರಾ, ಯಾವ ಥರ ದೃಷ್ಟಿಯಿಂದ ನೋಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವ್ರು ಚೆನ್ನಾಗಿದ್ದಾರೆ ಅನ್ನೋ ದೃಷ್ಟಿಯಿಂದ ನೋಡಿದ್ರು ಚೆನ್ನಾಗೇ ಕಾಣಿಸ್ತಾರೆ. ಈಗ ಅವ್ರು ಎಷ್ಟೇ ಚೆನ್ನಾಗಿದ್ರು ನೀವು ಚೆನ್ನಾಗಿಲ್ಲ ಅನ್ನೋ ದೃಷ್ಟಿಯಿಂದ ನೋಡಿದ್ರೆ ಅವ್ರು ಚೆನ್ನಾಗೇ ಕಾಣಿಸಲ್ಲ. ಮತ್ತೆ ದೊಡ್ಡರ ಬಡವ್ರ ಮನೇಲಿ ಹೆಣ್ಮಕ್ಳು ಚೆನ್ನಾಗಿ ಹುಟ್ಬಾರ್ದು, ದೊಡ್ಡವ್ರ ಮನೇಲಿ ಚೆನ್ನಾಗಿರ್ತಾರೆ, ಅವೆಲ್ಲ ಸುಳ್ಳು. ಸೌಂದರ್ಯ ಅನ್ನೋದು ಯಾರಪ್ಪನ ಮನೆ ಆಸ್ತಿನೂ ಅಲ್ಲ. ಅದಕ್ಕೆ ಈ ಹುಡುಗಿನೇ ಸಾಕ್ಷಿ. ಇವಾಗ ಈ ಥರ ಸಾಕ್ಷಿಗಳು ತುಂಬ ಇದಾವೆ. ಇವಾಗ ನೋಡಿ, ಎಲ್ರೂ ಅವಳು ಬಡ ಕುಟುಂಬದಿಂದ ಹುಟ್ಟಿರೋದು, ಮತ್ತೆ ಅವ್ರ ಫುಲ್ ಫ್ಯಾಮಿಲಿ ಎಲ್ಲ ರುದ್ರಾಕ್ಷಿ ಮಣಿ ಸರ ಮಾರೋರು. ಅವರು ಮೈಸೂರು ದಸರಾಗೂ ಬಂದಿದ್ದಾರೆ ಮಾರಾಟ ಮಾಡೋಕ್ಕೆ. ಬಟ್ ಅವಾಗ ಎಲ್ಲೂ ವೈರಲ್ ಆಗಿಲ್ಲ. ಈ ಹುಡುಗಿಗೆ Kumbh Mela ದಲ್ಲಿ ಯಾರೋ ಒಬ್ರು ಅವಳ ಸ್ಮೈಲ್ ಚೆನ್ನಾಗಿದೆ, ಕಣ್ಣು ಚೆನ್ನಾಗಿದೆ ಅಂತ ಯಾರೋ ಒಬ್ರು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಾಕಿದ್ದಾರೆ, ತುಂಬ ವೈರಲ್ ಆಗಿದೆ. ಈಗ ಹುಡುಗಿಗೆ ಅದರಿಂದ ಪ್ಲಸ್ ಏನಂದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ತುಂಬ ಖುಷಿ ಆಯಿತು. ನಾನು ಸೆಲೆಬ್ರಿಟಿ ರೇಂಜಿಗೆ ಫೀಲ್ ಆಗ್ತಿದೆ, ಎಲ್ಲರೂ ಬಂದು ಸೆಲ್ಫಿ ತಗೋತಿದ್ದಾರೆ, ಇಂಟರ್ವ್ಯೂ ಮಾಡ್ತಿದ್ದಾರೆ, ಮಾತಾಡು ಅಂತಿದ್ದಾರೆ ಅಂತ. ಬಟ್ ಇವಾಗ ಹುಡುಗಿ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಓ ನಾನು ಸೆಲೆಬ್ರಿಟಿ ರೇಂಜಿಗೆ ಇದಾಗ್ತಿದ್ದೀನಿ ಹಂಗೆ ಹಿಂಗೆ ಅಂತ. ಇವಾಗ ಅದಕ್ಕೆ ಎಷ್ಟೋ ಉದಾಹರಣೆಗಳು ಇದಾವೆ. ಬಟ್ ಇವಾಗ ಹೆಂಗಾಗ್ಬಿಟ್ಟಿರುತ್ತೆ ಅಂದ್ರೆ, ಆ ಹುಡುಗಿಗೆ ವ್ಯಾಪಾರ ಮಾಡೋಕ್ಕಾಗಲ್ಲ. ಇವಾಗ ಅವ್ರ ಜೀವನನೇ ಅದು, ರುದ್ರಾಕ್ಷಿ ಮಣಿ ಮಾರಬೇಕು, ಮಣಿ ಸರ ಮಾಡ್ಬೇಕು, ಅದರಿಂದ ಬಂದಿರೋ ಲಾಭದಲ್ಲಿ ಜೀವನ ಮಾಡಬೇಕು. ಸೊ ಹಂಗಾಗಿದ್ದಾಗ ಹುಡುಗಿ ವ್ಯಾಪಾರ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಲ್ವಾ? ಇವಾಗ <laughs> ಜನಗಳಿಗೆ ಹೆಂಗಾಗ್ಬಿಡುತ್ತೆ ಅಂದ್ರೆ, ಆ ಹುಡುಗಿ ಸ್ವಲ್ಪ ಫೇಮಸ್ ಆಗಿದ ತಕ್ಷಣ ಅವಳು ಹೀರೋಯಿನ್ ಆಗ್ಬಿಡ್ತಾಳೆ, ದುಡ್ಡು ಕಾಸು ಬಂದ್ಬಿಡುತ್ತೆ ಅಂತ. ಇಲ್ಲ ಅಂತ ಹೇಳಲ್ಲ, ಅವ್ರವ್ರ ಅದೃಷ್ಟ. ಬಟ್ ಅವಳು ಟಾಪ್ ಹೀರೋಯಿನ್ ಆಗಿ ಸ್ಕ್ರೀನ್ ಮೇಲೆ ಮಿಂಚಿದ್ರು ಮಿಂಚ್ಬೋದು, ಇಲ್ದೇನೂ ಇರ್ಬೋದು. ಬಟ್ ಇವಾಗ ಅವಳಿಗೆ ಹೆಂಗಾಗ್ಬಿಟ್ಟಿರುತ್ತೆ ಅಂದ್ರೆ, ಇವಾಗ ಅಲ್ಲಿ Kumbh Mela ದಲ್ಲಿ ಅವಳು ಮಣಿಸರ ಮಾರೋದ್ ಬಿಟ್ಬಿಟ್ಟು ಅವ್ರ ಮನೆಯೆಲ್ಲ ಹುಡಿಕೊಂಡು ಹೋಗ್ತಾರೆ ಅಂದ್ರೆ, ಅವ್ರ ಊರ್ಗ್ ಹೋಗಿ ಹಳ್ಳಿನಲ್ಲಿದ್ದಾಳೆ. ಪಾಪ ಎಷ್ಟು ಹರ್ಟ್ ಆಗುತ್ತಲ್ವಾ, ಫೀಲ್ ಆಗುತ್ತಲ್ವಾ? ಬಟ್ ಹೆಂಗ್ ಆಗ್ಬಿಟ್ಟಿರುತ್ತೆ ಅಂದ್ರೆ, ಹುಡುಗಿನ ಇವ್ರು ಹೆಂಗ್ ಮಾಡ್ತಿದ್ದಾರೆ ಅಂದ್ರೆ, ಆ ಹುಡುಗಿ ನಾನು ಚೆನ್ನಾಗಿರೋದೇ ತಪ್ಪ ಅನ್ನೋ ಫೀಲಿಗೂ ಮಾಡ್ಬಿಡ್ತಾರೆ. ಈಗ ಹುಡುಗಿ ಚೆನ್ನಾಗಿದ್ದು ಒಳ್ಳೆ ಪೊಸಿಷನ್ ಸಿಕ್ಕಿ, ಆಫರ್ಗಳು ಸಿಕ್ಕಿ ಒಂದ್ ರೇಂಜಿಗೆ ಹೋದ್ರು ತುಂಬಾ ಖುಷಿ. ಬಟ್ ಆದ್ರೆ ಇವಾಗ ಹುಡುಗಿಗೆ ಎಷ್ಟು ಇದಾಗ್ತಿರುತ್ತೆ. ಬಟ್ ಒಂದಕ್ಕೆ ಆ ಹುಡುಗಿಗೆ ಅನ್ಸಿರುತ್ತೆ ಮನ್ಸಿಗೆ, ನಾನು ಚೆನ್ನಾಗಿರೋದೇ ತಪ್ಪಾ, ಇಲ್ಲ ಚೆನ್ನಾಗಿಲ್ದಿರೋದೇ ತಪ್ಪಾ ಅಂತ ಎಷ್ಟೋ ಬೇರೆ ಹುಡುಗಿರಿಗೆ ಕ್ವಶನ್ ಮಾರ್ಕ್ ಆಗಿರುತ್ತೆ. ಸೊ ಓಕೆನಾ? ಹಳ್ಳಿ ಕಡೆನೇ ಇವಾಗ ಯಾವ ತರ ಹೇಳ್ತಾರೆ ಅಂದ್ರೆ, ಓ ನೀನ್ ಕಪ್ಪಗಿದೆಯಾ, ಚೆನ್ನಾಗಿಲ್ಲ ಅಂತ ಕಿಂಡಲ್ ಮಾಡೋರು ಇದ್ದಾರೆ. ಆಮೇಲೆ ಅವ್ರು ನೋಡು, ಕಂಪ್ಯಾರಿಸನ್ ನೋಡು, ಅವ್ರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ನೀನ್ ನೋಡಿದ್ರೆ ಈ ತರ ಇದೆಯಾ ಅಂತವ್ರು ಇದ್ದಾರೆ. ಅವಾಗ ಹೆಂಗಾಗ್ಬಿಡುತ್ತೆ ಅಂದ್ರೆ, ಅವ್ರ ಮೈಂಡ್ ಸೆಟ್ಟು ಸ್ವಲ್ಪ ಸ್ಟ್ರಾಂಗ್ ಆಗಿದ್ರೆ, ನನಗೆ ನಾನು ಚೆನ್ನಾಗಿದ್ದೀನಿ, ನನಗೆ ನಾನು ಖುಷಿ, ನನಗೆ ನಾನು ರಾಣಿನೇ, ನನಗೆ ನಾನು ನಮ್ಮನೆಗೆ ಇದೆ ಅನ್ನೋ ಥರ ಮೈಂಡ್ ಸೆಟ್ ಸ್ಟ್ರಾಂಗ್ ಆಗಿದ್ರೆ ಯಾವ ಹುಡುಗಿರಿಗೂ ಏನೂ ಎಫೆಕ್ಟ್ ಆಗಲ್ಲ, ಓಕೆನಾ? ಅರೆ ಕೆಲವು ಹುಡುಗಿರು ಇರ್ತಾರೆ, ಅಯ್ಯೋ ನಾನು ಚೆನ್ನಾಗಿಲ್ಲ ಅಂದ ತಕ್ಷಣ, ಅಯ್ಯೋ ನಾನು ಚೆನ್ನಾಗಿಲ್ವಾ, ಅಯ್ಯೋ ಅವ್ರು ಹಂಗನ್ಬಿಟ್ರು, ಇವ್ರು ಹಿಂಗನ್ಬಿಟ್ರು ಅನ್ನೋ ಫೀಲಲ್ಲಿ ಹೇಳಿ ಫೀಲ್ ಮಾಡ್ಕೊಳೋ ಹುಡುಗಿರು ಇರ್ತಾರೆ, ಓಕೆನಾ? ಬಟ್ ಹೆಂಗಿರುತ್ತೆ ಅಂದ್ರೆ, ಅದು ನನಗೆ ನಗು ಬರ್ತಿದೆ. ಆ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಇವಾಗ ಎಷ್ಟೋ ಜನ ಹುಡುಗಿನ ನೀವು ಬಡ ಕುಟುಂಬದಲ್ಲಿ ಹುಟ್ಟಿರ್ತೀರ, ಹೆಣ್ಮಕ್ಳು ಹಂಗೆ ಹಿಂಗೆ ಅಂತ ಕಿಂಡಲ್ ಮಾಡಿದವರು ಇದ್ದಾರೆ. ಇವಾಗ ಹುಡುಗಿನ ಹೇಳಕ್ಕಾಗಲ್ಲ, ಒಂದ್ ರೇಂಜಿಗೆ ಹುಡುಗಿ ಒಂದು ಸ್ಟೇಟಸ್ ಅಂತ ಬಂದ್ರೆ, ಅವಾಗ ನೋಡಪ್ಪ ಬಡವ್ರ ಮನೆ ಹುಡುಗಿ ಚೆನ್ನಾಗಿದ್ದಾರೆ ಅಂತ ಒಂದು ಸ್ಟೇಟಸ್ ಬಂತು, ರಾತ್ರೋರಾತ್ರಿ ಸ್ಟಾರ್ ಆಗಿ ಹೋಗ್ಬಿಟ್ರು ಅಂತ ಹೇಳೋರು ಇದ್ದಾರೆ. ಆ ಥರ ಇದೆ. ಯಾರ ಹಣೆ ಬರೋನು ಯಾರು ಅಳಿಯಕ್ಕಾಗಲ್ಲ. ನೀನ್ ಬಡವ ಶ್ರೀಮಂತ, ಇವಾಗ ನಿನ್ನ ಹತ್ರ ದುಡ್ಡಿದೆ ಅಂದ್ಬಿಟ್ಟು ನಾನು ದರ್ಪ ಇದು ಮಾಡೋಕ್ಕೂ ಆಗಲ್ಲ, ನಾನು ಬಡವರು ಅಂದ್ಬಿಟ್ಟು ನಿನ್ನ ಕಿಂಡಲ್ ಮಾಡೋಕ್ಕೂ ಆಗಲ್ಲ, ಓಕೆನಾ? ಯಾರ ಹಣೆ ಬರದಲ್ಲಿ ಏನೇನು ಬರ್ದಿರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ಹಂಗಾಗಿ ಯಾರನ್ನು, ನಾನು ಹೇಳ್ದೆ ಇಷ್ಟೇ, ಯಾರನ್ನು ಹೀಯಾಳಿಸ್ಬೇಡಿ, ಕೀಳಾಗಿ ನೋಡಬೇಡಿ. ಯಾರ ಹಣೆ ಬರ ಯಾವಾಗ ಹೆಂಗ್ ಚೇಂಜ್ ಆಗುತ್ತೆ ಯಾರಿಗೂ ಗೊತ್ತಿಲ್ಲ, ಓಕೆನಾ? ಚೇಂಜ್ ಆಗುತ್ತೆ ಅನ್ನೋಕ್ಕಿಂತ ನಮ್ಮ ಮನುಷ್ಯತ್ವ, ವ್ಯಕ್ತಿತ್ವ ಇಟ್ಕೊಂಡು ಜೀವನ ಮಾಡಿ, ನಿಮ್ಗೆ ಮನ್ಸಾಕ್ಷಿ ಮೆಚ್ಚೋ ಥರ ಜೀವನ ಮಾಡಬೇಕು. ಇವಾಗ ನಾವು ಬೇರೆಯನ್ನ ಹೀಯಾಳಿಸಿ ನೀನ್ ಹಂಗಿದ್ಯಾ ಹಿಂಗಿದ್ಯಾ ಅಂತ ಹೇಳಿ ನಮ್ಮ ಟೈಮ್ ಏನು ವೇಸ್ಟ್ ಮಾಡ್ಕೋಬೇಕು ಅವ್ರಿಗೋಸ್ಕರ ಅಲ್ವಾ? ಅದು ಆ ಟೈಮಿಂಗ್ಸ್ ಅಲ್ಲಿ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಣ, ನಾವಿನ್ನೂ ಖುಷಿಯಾಗಿರ್ತೀವಿ, ನಾವಿನ್ನೂ ಚೆನ್ನಾಗಿರ್ತೀವಿ ಅಲ್ವಾ? ನಮ್ಮ ಜೊತೆ ಇರೋ ನಾವ್ ಜೊತೆ ಇರೋನು ಚೆನ್ನಾಗಿ ಇಟ್ಕೊಂಡಿರ್ತೀವಿ, ನಾವು ಖುಷಿಯಾಗಿರ್ತೀವಿ. ಅದ್ ಬಿಟ್ಬಿಟ್ಟು ಅಯ್ಯೋ ಅವ್ರು ಹಂಗಾದ್ರು ಇವ್ರು ಹಿಂಗಾದ್ರು ಅಂತ ಹೇಳಿ ಫೀಲ್ ಮಾಡ್ಕೊಳಕ್ಕಿಂತ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಣ, ನಮ್ಮ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋಣ, ನಮ್ಮ ಜೊತೆ ಇರೋರ್ ಬಗ್ಗೆ ಖುಷಿ ಬಗ್ಗೆ ಥಿಂಕ್ ಮಾಡೋಣ. ಅದು ಇಂಪಾರ್ಟೆಂಟ್ ಆಗುತ್ತಲ್ವಾ? ಅವಾಗ ಅವರು ನಮ್ಮ ಜೊತೆ ಇರೋರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ. ಸೊ <laughs> ಇವಾಗ ಹುಡುಗಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಯಾಕಪ್ಪ ಬೇಕಿತ್ತಿದು, ಫಸ್ಟ್ ಫಸ್ಟ್ ಚೆನ್ನಾಗಿದೆ, ಇವಾಗ ನಾನು ಊರಿಗೆ ಹೋಗಿ ಮನೇಲಿರ್ಬೇಕು, ಹೆಂಗೋ ಆರಾಮಾಗಿ ನೆಮ್ಮದಿಯಾಗಿ ಮಣಿ ಸರ ಮಾಡ್ಕೊಂಡು ರುದ್ರಾಕ್ಷಿ ಮಾಡ್ಕೊಂಡು ಚೆನ್ನಾಗಿದ್ದೆ ಅಂತ ಫೀಲ್ ಇದೆ. ಬಟ್ ಇದಕ್ಕೆಲ್ಲ ತುಂಬಾ ಉದಾಹರಣೆಗಳು ಇದಾವೆ. ಇವಾಗ ಪ್ಯಾಟೆ ಇದ್ದ ಹಳ್ಳಿಗೆ ಬಂದಿದೆ, ಮತ್ತೆ ರಾಜೇಶ್ ಎಲ್ಲ ಇದ್ದ, ಅವನಿಗೊಂದು ನೇಮು ಫೇಮು ಬಂತು. ಬಟ್ ಅವನ ಮನಸ್ಥಿತಿ ಯಾವ ಥರ ಇತ್ತೋ ಗೊತ್ತಿಲ್ಲ, ಅವ್ನು ಸೂಸೈಡ್ ಮಾಡ್ಕೊಂಡ. ಸೊ ಅದನ್ನೆಲ್ಲ ಹೇಳಕ್ಕಾಗಲ್ಲ, ಅವ್ರವ್ರ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ರಾತ್ರೋರಾತ್ರಿ ಸ್ಟಾರ್ ಆದ್ರು ಅಂತಾರಲ್ಲ, ಈ ಥರ ಆ ಸ್ಟಾರ್ ಆದ್ರೆ ಅದನ್ನ ಹೆಂಗ್ ಕ್ಯಾರಿ ಮಾಡಬೇಕು, ಅವ್ರವ್ರ ಅದೃಷ್ಟ ಹೆಂಗಿರುತ್ತೆ, ಯಾವತ್ತು ಅವ್ರು ಆ ಥರ ಇವ್ರು ಈ ಥರ ಅಂತ ಯಾವತ್ತೂ ಅನ್ನೋಕೆ ಹೋಗ್ಬೇಡಿ ಫ್ರೆಂಡ್ಸ್. ನಾನು ನಿಮಗೆ ಕುಯ್ತಿದ್ದೀನಿ ಅಂತ ಅನ್ಸುತ್ತೆ. ಈ ವಿಡಿಯೋ ಉದ್ದೇಶ ಇಷ್ಟೇ, ಯಾರನ್ನೂ ಹೀಯಾಳಿಸ್ಬೇಡಿ. ನೀವು ಬಡವರು ಶ್ರೀಮಂತರು ಅಂತ ಯಾರನ್ನೂ ಹೀಯಾಳ್ಸೋದು, ನೀವು ಆ ಥರ ಇದ್ದೀರಾ, ನೀವು ಈ ಥರ ಇದ್ದೀರಾ, ನಿನ್ನ ಪರ್ಸ್ನಾಲಿಟಿ ಆ ಥರ ಇದೆ, ನಿನ್ನ ಕಲರ್ ಆ ಥರ ಇದೆ, ಹಂಗೆ ಹಿಂಗೆ ಅಂತ ಯಾವತ್ತೂ ಹೀಯಾಳ್ಸೋಕೆ ಹೋಗ್ಬೇಡಿ. ಒಬ್ಬರನ್ನ ಚೀಪಾಗಿ ಕಾಣಬೇಡಿ.
ಅವ್ರನ್ನ ತುಂಬ ಚೀಪಾಗಿ ಟ್ರೀಟ್ ಮಾಡೋಕೆ ಹೋಗ್ಬೇಡಿ, ಚೀಪಾಗಿ ನೋಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಇಷ್ಟ ಫ್ರೆಂಡ್ಸ್, ನಾವೆಲ್ಲರೂ ಒಂದೇ. ಈಗ ಒಳ್ಳೆ ದೃಷ್ಟಿಯಿಂದ ನೋಡಿ ನಾವು ತುಂಬ ಚೆನ್ನಾಗೇ ಕಾಣಿಸ್ತಾರೆ. ಯಾರು ಚೆನ್ನಾಗಿಲ್ಲ ಅಂತ ನೋಡಿದ್ರೆ ಯಾರೂ ಚೆನ್ನಾಗಿ ಕಾಣಲ್ಲ. ಚೆನ್ನಾಗಿದ್ದಾರೆ ಅಂತ ನೋಡಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಅದು ಕಪ್ಪು ಬಿಳುಪು, ದೊಡ್ಡವರು ಶ್ರೀಮಂತರು ಅನ್ನೋ ಮ್ಯಾಟ್ರ್ ಆಗಲ್ಲ. ಓ, ಶ್ರೀಮಂತರ ಮನೆ ಮಕ್ಕಳೇ ಚೆನ್ನಾಗಿರ್ತಾರೆ, ಬಡವ್ರ ಮನೆ ಮಕ್ಕಳು ಚೆನ್ನಾಗಿರಲ್ಲ. ಇದು ಯಾರಪ್ಪನ ಮನೆ ಆಸ್ತಿ ಸೌಂದರ್ಯ ಅನ್ನೋದು? ಯಾರ್ದು ಅಲ್ಲ, ದೇವ್ರು ಕೊಟ್ಟಿರೋ ಅದು ವರ. ಅದನ್ನ ಶಾಪ ಆಗೋ ಥರ ಮಾಡಬಾರ್ದು. ಓಕೆನಾ ಫ್ರೆಂಡ್ಸ್? ಓಕೆ, ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.